ಹಲೋ, ನಮಸ್ಕಾರ ಪ್ರಿಯ ವೀಕ್ಷಕರೇ, ದೇವಿ ಚಾನಲ್ಗೆ ತಮಗೆಲ್ಲ ಸ್ವಾಗತ. ಇವತ್ತು ನಾನು ಬಿಳಿ ಕೂದಲ ವಯಸ್ಸಿಗಿಂತ ಮೊದಲೇ ಆಗುವುದನ್ನು ತಡೆಗಟ್ಟುವುದು ಹೆಂಗಂತ ಒಂದು Hear tonic ಆದಂಥ ಆಯಿಲನ್ನು ಮಾಡೋದು ಹೆಂಗಂತ ಹೇಳ್ಕೊಡ್ತೀನಿ ರೀ. ಅದು ಯಾವುದನ್ನೋದು ನೋಡೋಣ. ಇದಕ್ಕೆ ಬೇಕಾದಂಥದ್ದು ಬೆಟ್ಟದ ನೆಲ್ಲಿಕಾಯಿ 250 ಗ್ರಾಮ, ಆಮೇಲೆ ಕೊಬ್ಬರಿ ಎಣ್ಣೆ, ಶುದ್ಧವಾದ ಕೊಬ್ಬರಿ ಎಣ್ಣೆ 500 ಗ್ರಾಮ್, ಅರ್ಧ ಕೆಜಿ, ಪಾವು ಕೆಜಿ ನೆಲ್ಲಿಕಾಯಿ, ಅರ್ಧ ಕೆಜಿ ಎಣ್ಣೆ, ಕೊಬ್ಬರಿ ಎಣ್ಣೆ, ಶುದ್ಧವಾದ ಕೊಬ್ಬರಿ ಎಣ್ಣೆ. ಇವನ್ನ ಎಲ್ಲ ನೆಲ್ಲಿಕಾಯನ್ನು ಸ್ವಚ್ಛ ತೊಳೆದು ಒರೆಸಿ ತಾಜಾ ಇದ್ದಂಥ ನೆಲ್ಲಿಕಾಯಿ ತೊಗೋಬೇಕ್ರಿ. ಇವನ್ನೇನು ಮಾಡೋಣ ಈಗ ನಾವು ಸಣ್ಣಗೆ ಕಟ್ ಮಾಡ್ಕೊಳ್ಳೋಣ ರೀ. ಇದನ್ನು ತುರಿದು ಹಾಕೋಬೋದು. ಈ ರೀತಿ ಕಟ್ ಮಾಡೋದ್ರಿಂದ ನಮಗೆ ನೆಲ್ಲಿಕಾಯಿಗಳಿರುವಂಥ ಪೌಷ್ಟಿಕಾಂಶ ರಸ ವೇಸ್ಟ್ ಆಗೋದಿಲ್ಲ ರೀ. ತುರಿಯೋದ್ರಿಂದ ಸ್ವಲ್ಪ ರಸ ವೇಸ್ಟ್ ಆಗ್ತೈತಿ. ಅದಕ್ಕೆ ನಾ ಈ ರೀತಿ ಏನು ಮಾಡೀನಿ ರೀ, ಕಟ್ ಮಾಡ್ಕೊಂಡೀನಿ ರೀ. ಈ ರೀತಿ ಎಲ್ಲ ನೆಲ್ಲಿಕಾಯನ್ನು ಕಟ್ ಮಾಡ್ಕೊಂಡು ಬೀಜವನ್ನು ತೆಗೆದು ಬಿಡ್ಬೇಕು ರೀ. ಈ ನೆಲ್ಲಿಕಾಯಿಯನ್ನು ಸಮ ಸಮ ಏನು ಕಟ್ ಮಾಡೋದು ಬೇಕಾಗಿಲ್ಲ, ನಮಗೆ ಸಣ್ಣ ಸಣ್ಣ ತುಕಡಿಗಳನ್ನಾಗಿ ಮಾಡಿದ್ರೆ ಸಾಕ್ರಿ. ರುಬ್ಬಲಿಕ್ಕೆ ಅನುಕೂಲ ಆಗಂಗೆ ಸಣ್ಣ ಸಣ್ಣ ತುಕಡಿಗಳನ್ನು ಮಾಡ್ಕೊಳ್ಳೋಣ ರೀ. ಮಾಡಿಕೊಂಡು ಇದೇ ರೀತಿ ಎಲ್ಲ ನಾವು ತೆಗೆದುಕೊಂಡಂಥ 250 ಗ್ರಾಮ್ ನೆಲ್ಲಿಕಾಯಿಗಳನ್ನು ಕಟ್ ಮಾಡ್ಕೊಳ್ಳೋಣ ರೀ. ಕಟ್ ಮಾಡಿಕೊಂಡು ಒಂದು ಮಿಕ್ಸಿ ಜಾರಿಗೆ ಹಾಕಿ ಸಣ್ಣಗೆ ರುಬ್ಕೊಳ್ಳೋಣ ರೀ. ಇದನ್ನು ಈಗ ನಾವು ಏನು ಮಾಡೋಣ ರೀ, ಎಲ್ಲ ಕಟ್ ಮಾಡಿದಂಥ ನೆಲ್ಲಿಕಾಯಿಗಳನ್ನು ಜಾರಿಗೆ ಹಾಕಿ ಪೇಸ್ಟ್ ನುಣ್ಣಗೆ ಪೇಸ್ಟ್ ಆಗಂಗೆ ರುಬ್ಕೊಳ್ಳೋಣ ರೀ. ಇದ್ರೊಳಗೆ ನೀರದು ಏನು ಹಾಕುವಂಗಿಲ್ಲ ರೀ. ಬೇಕಂದ್ರೆ ಸ್ವಲ್ಪ ನಾವು ಕೊಬ್ಬರಿ ಎಣ್ಣೆ ಹಾಕೋಬೋದು, ಆದ್ರೆ ನಾವು ಕೊಬ್ಬರಿ ಎಣ್ಣೆನೂ ಹಾಕಿಲ್ಲ. ಇದನ್ನು ನಾವು ರಸನೂ ತೊಗೋಬೋದು. ಇದನ್ನು ಹಿಂಡಿ ಸೋಸಿ ಒಂದು ಬಟ್ಟೆ ಒಳಗೆ ಹಾಕಿತ್ತು ಹಿಂಡಿ ರಸನೂ ಹಾಕೋಬೋದು, ಹಾಗೇನೂ ಹಾಕೋಬೋದು. ಈಗ ಗ್ಯಾಸ್ ಹಚ್ಕೊಂಡು ಸಣ್ಣ ಉರಿ ಮ್ಯಾಗ ಒಂದು ಕೆಬ್ಬಣ ಕಡಾಯಿ ಇಟ್ಟು ಇದಕ್ಕೇನು 200 ml ಕೊಬ್ಬರಿ ಎಣ್ಣೆನ ಹಾಕ್ಬೇಕು ರೀ. ಎಲ್ಲ ಎಣ್ಣೆನೂ ಹಾಕಬಾರ್ದು ರೀ, ಯಾಕಂದರೆ ಎಣ್ಣೆ ಸುಟ್ಟು ಅದರೊಳಗಿನ ಎಣ್ಣೆ ಒಳಗಿನ ಅಂಶ ಕಡಿಮೆ ಸುಟ್ಟು ಹೋಗ್ತೈತಿ. ಅದಕ್ಕೆ ನಾವು ಇದನ್ನು ಸೋಸಿ ಹಾಕ್ಕೊಂಡಿಲ್ಲ ರೀ, ನಾ ಇಡಿಯಾಗಿ ಹಾಕ್ಕೊಂಡೀನಿ. ಯಾಕಂದ್ರೆ ನಮಗೆ ನೆಲ್ಲಿಕಾಯಿ ಸ್ಕಿನ್ ಒಳಗೂ ಸಾಕಷ್ಟು ಪೋಷಕ ತತ್ವಗಳಿರ್ತಾವೆ. ಅದಕ್ಕೆ ನಾನು ಇಡೀ ನೆಲ್ಲಿಕಾಯಿನೇ ಹಾಕ್ಕೊಂಡೀನಿ ರೀ. ಬೇಕಂದ್ರೆ ಇದ್ರಾಗ ನಾವು ಮೆಂತೆ, ದಾಸವಾಳ ಹೂವು ಅಥವಾ ಕರಿಬೇವು ಇವನ್ನೂ ಹಾಕ್ಕೋಬೋದು. ನಾ ಇವು ಯಾವ ಹಾಕ್ಕೊಂಡಿಲ್ಲ, ತಾವು ಬೇಕಿದ್ರೆ ಹಾಕೋಬೋದು ರೀ. ಇದನ್ನು ಕಬ್ಬಿಣ ಕಡಾಣಿಯೊಳಗನ ಮಾಡ್ಬೇಕು ರೀ. ಯಾಕಂದ್ರೆ ನಮಗೆ ಮುಖ್ಯವಾಗಿ ಬೇಕಾದಂಥ ಕಬ್ಬಿಣಾಂಶ ಈ ಕಬ್ಬಿಣ ಕಡಾಣಿಯಿಂದ ಬಿಡ್ತದೆ ರೀ. ಅದಕ್ಕೆ ನಾವು ಕೆಬ್ಬಿಣ ಕಡಾಯಿನ ಇಟ್ಟು ಸಣ್ಣ ಉರಿ ಮ್ಯಾಗ ಈ ರೀತಿ ನಾವು ಕುದಿಸ್ಬೇಕ್ರಿ. ಆಮ್ಲದೊಳಗಿಂದು ಎಣ್ಣೆ ಕಡ್ಯಾಕಾಗ್ಬೇಕ್ರಿ. ಈ ರೀತಿ ಎಣ್ಣೆ ಕಡ್ಯಾಕಾಗುವಷ್ಟು ನಾವು ಏನು ಮಾಡ್ಬೇಕು, ಇದನ್ನು ಕುದಿಸ್ಬೇಕ್ರಿ ಸಣ್ಣ ಉರಿ ಮ್ಯಾಗ. ಇದು ಇಷ್ಟು ಕುದಿಬೇಕಾದ್ರೆ ನಮಗೆ ಸುಮಾರು 4, 5, 6 ನಿಮಿಷ ಬೇಕಾಗ್ತೈತ್ರಿ. ಇಷ್ಟು ನಾವು ಏನು ಮಾಡೋಣ ಈಗ ಕುದಿಸ್ಬೇಕು. ಇನ್ನೊಂದು ಸ್ವಲ್ಪ ಆಗ್ಬೇಕ್ರಿ ಎಣ್ಣೆ ಕುದಿಲಾಕ ಬಂದದ. ಈಗ ನೋಡಿರಿ, ಎಣ್ಣೆ ಬಿಡ್ತು ಪೂರ್ತಿ. ನೆಲ್ಲಿಕಾಯಿ ಒಳಗಿದ್ದಂಥ ಎಲ್ಲ ಪೌಷ್ಟಿಕ ತತ್ವಗಳು ನಮಗೆ ಎಣ್ಣೆ ಒಳಗೆ ಬಂದವು ರೀ. ಇದನ್ನು ನಾವು ಏನು ಮಾಡೋಣ ಈಗ ಸೋಸ್ಕೊಳ್ಳೋಣ ರೀ. ಒಂದು ಸಣ್ಣನ ಜರಡಿ ಒಳಗೆ ಹಾಕಿ ಇದನ್ನು ಎಲ್ಲ ಈ ರೀತಿ ಸೋಸ್ಕೊಂಡು ಈ ಬಂದಂಥ ಎಣ್ಣೆ ಒಳಗೆ ನಾವು ಉಳಿದಂಥ ಇನ್ನು 300 ml ಏನು ನಾವು ಎಣ್ಣೆ ಇಟ್ಟಿವಲ್ಲ ರೀ, ಆ ಎಣ್ಣೆಗಳನ್ನು ಇದಕ್ಕೆ ಸೇರಿಸ್ಬೇಕ್ರಿ. ಈ ಎಣ್ಣೆಗೆ ನಾವು ಸೇರಿಸಿ ಒಂದು ತಿಂಗಳ ತನಕ ನಾವು ಈ ಕೊಬ್ಬರಿ ಎಣ್ಣೆನ ಹಚ್ಕೋಬೋದು ರೀ. ಇದು ಬಿಳಿ ಕೂದಲ ತಡೆಗಟ್ಲಕ್ಕ ರಾಮಬಾಣ ಅಂತಲೂ ಹೇಳ್ಬೋದು. ವಯಸ್ಸಾದವ್ರಿಗೂ ಲಘುನ ಕೂದಲಾಗ ಬೆಳ್ಳಗಾಗಂಗಿಲ್ಲ, ಮತ್ತು ಸಣ್ಣವ್ರಿಗೆ ಬೇಗ ಕೂದಲ ಬೆಳ್ಳಗಾಗೋರಿಗೆ ಇದು ತಡೆಗಟ್ಟತೈತ್ರಿ. ಈ ರೀತಿ ನಮ್ಮ ಶುದ್ಧವಾದ Hear tonic ready.